मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
दूसरा, कोई भी न्यूक्लियर ब्लैकमेल भारत नहीं सहेगा। न्यूक्लियर ब्लैकमेल की आड़ में पनप रहे आतंकी ठिकानों पर भारत सटीक और निर्णायक प्रहार करेगा। तीसरा, हम आतंक की सरपरस्त सरकार और आतंक के आकाओं को अलग अलग नहीं देखेंगे। ऑपरेशन सिंदूर के दौरान दुनिया ने पाकिस्तान का वो घिनौना सच फिर देखा है, जब मारे गए आतंकियों को विदाई देने पाकिस्तानी सेना के बड़े बड़े अफसर उमड़ पड़े। स्टेट स्पॉन्सर्ड टेररिज्म का ये बहुत बड़ा सबूत है।
SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಬಿಜೆಪಿ ಸರ್ಕಾರ ನೋಡಿ, ಬಹುತೇಕರಿಗೆ ಅನ್ಸ್ಬೋದು, ಯಾಕೆ ಇಷ್ಟೊಂದು ಬಿಜೆಪಿ ದ್ವೇಷಿಸ್ತಾರೆ ಇವರು, ಯಾಕೆ ಇಷ್ಟೊಂದು ಮಾತಾಡ್ತಾರೆ ಇವ್ರ ಬಗ್ಗೆ, ಇವ್ರ ಬಗ್ಗೆನೇ ಯಾಕೆ ಮಾತಾಡ್ತಾರೆ? ಯಾಕೆಂದ್ರೆ ಬಿಜೆಪಿ ಮಾಡೋದೇ ಹಾಗೆ, ಸುಳ್ಳು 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 ಹೇಳೋದು, ಸುಳ್ಳು ಹೇಳೋದು, ಮೋಸ ಮಾಡೋದು, ಮೋಸ ಮಾಡೋದು ಮತ್ತು ಜನರನ್ನ ದಿಕ್ ತಪ್ಪಿಸೋದು. ಯಾರು? ಸ್ವತಃ ಪ್ರಧಾನಿ ನರೇಂದ್ರ ಮೋದಿ, ಕಿರಣ್ ರಿಜಿಜು, ಅಧಿಕಾರಿಗಳು. ಇವತ್ತು ಇನ್ನೊಂದು ಆಂಗಲ್ ಅಲ್ಲಿ ನೋಡ್ಬೇಕು ನಾವು. ಇದು ಬಿಜೆಪಿಯ ಪಕ್ಷದವರೇ ಮತ್ತು ಸರ್ಕಾರದ ಅಧಿಕಾರಿಗಳೇ ನರೇಂದ್ರ ಮೋದಿಯನ್ನ ಇಕ್ಕಟ್ಟಿಗೆ ಸಿಲುಕಿಸ್ತಾ ಇದ್ದಾರೆ. They are fixing Mister Narendra Modi, Mister Narendra Modi, they are fixing. ಏನ್ ಫಿಕ್ಸಿಂಗ್ ಮಾಡ್ತಾ ಇದ್ದಾರೆ? ಬಹಳ ಸ್ಪಷ್ಟವಾಗಿದೆ ನೋಡಿ. ಇವತ್ತು ಏನು ಮುಖ್ಯವಾಗಿ ನೋಡ್ತಕ್ಕಂಥದ್ದು ನಾವು, ನರೇಂದ್ರ ಮೋದಿಯ ಸರ್ಕಾರ ಪಹಲ್ಗಾಮ್ ದಾಳಿಯ ನಂತರ ಆಪರೇಷನ್ ಸಿಂಧೂರ್ ನಡೀತು. ಆಪರೇಷನ್ ಸಿಂಧೂರ್ ಆದ ನಂತರ ನರೇಂದ್ರ ಮೋದಿ ಒಂದು ಭಾಷಣ ಮಾಡಿದ್ರು. ಏನು, ರಾಷ್ಟ್ರವನ್ನು ಉದ್ದೇಶಿಸಿ ಭಾಷಣ ಮಾಡಿದ್ರು. ಆ ಭಾಷಣದಲ್ಲಿ ಅವ್ರು ಹೇಳಿದ್ರು, ನಮ್ಮ ಮೇಲೆ ಯಾವುದೇ ನ್ಯೂಕ್ಲಿಯರ್ ಬ್ಲಾಕ್ ಮೇಲ್ ನಡೆಯಲ್ಲ, ನಾವು ಅದನ್ನು ಒಪ್ಪಲ್ಲ, ನಾವು ಅದು ಬಗ್ಗಲ್ಲ ನಾವು ಅಂತ ಹೇಳಿ. ಅದು ಯಾಕೆ ಅಂತ ಹೇಳಿ ಮುಂದೆ ಹೇಳ್ತೀನಿ, ಆ ಮಾತು ಈಗ ಹೇಳಿ. ಇವತ್ತು ಸೇನಾ ಸಂಘರ್ಷ, ಇದನ್ನ ಯುದ್ಧ ಅಂತ ಕರೆಯಲ್ಲ ಅವರು ನಮ್ಮ ಭಾರತ ಸರ್ಕಾರ. ಮಿಲಿಟರಿ ಏನು ಫ್ರಿಕ್ಷನ್ ಏನಂತ ಸೇನಾ ಸಂಘರ್ಷ, ಸೇನಾ ಸಂಘರ್ಷ ಶಮನ, ಇದು ದ್ವಿಪಕ್ಷೀಯ ನಿರ್ಧಾರ. ಇದನ್ನ ಸೀಸ್ ಫೈರ್ ಅಂತ ಕರೀತಾ ಇಲ್ಲ ಇವರು. ಈಗ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಸಂಘರ್ಷ ಯಾವಾಗಲೂ ಸಾಂಪ್ರದಾಯಿಕ ಕ್ಷೇತ್ರ ವ್ಯಾಪ್ತಿಯಲ್ಲೇ ಇದೆ. ಕನ್ಸರ್ವೇಷನ್ ಅಲ್ಲಿ ಸಾಂಪ್ರದಾಯಿಕ ವ್ಯಾಪ್ತಿಯಲ್ಲೇ ನಡೆದಿದೆ. ಅಂದ್ರೆ ಒಂದ್ ರೀತಿಯಲ್ಲಿ ನಡೆದಿದೆ. ಯಾವತ್ತು ಪಾಕಿಸ್ತಾನದಿಂದ ಅಣ್ವಸ್ತ್ರ ಕುರಿತು ಯಾವುದೇ ಸಂಕೇತ ಬಂದಿಲ್ಲ ಅಂತ ಹೇಳಿ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ತ್ರಿ ಇವತ್ತು ರಾತ್ರಿ ಸಂಸದೀಯ ಸಮಿತಿಗೆ ತಿಳಿಸಿದ್ದಾರೆ. ನಾನಾಗ್ಲೇ ಹೇಳ್ದೆ ನಿಮ್ಗೆ, ಏನೋ ಪ್ರಧಾನಿ ನರೇಂದ್ರ ಮೋದಿ ಏನ್ ಹೇಳಿದ್ರು? ಬ್ಲಾಕ್ ಮೇಲ್ ಎದುರಲ್ಲ ನಾನು ಅಂತ ಹೇಳಿದ್ರು. ಯಾರು ಬ್ಲಾಕ್ ಮೇಲ್ ಮಾಡಿದ್ದು? ಪಾಕಿಸ್ತಾನ ಅಂತ ಹೇಳಿದ್ರು. ಇಲ್ಲಿ ನೋಡಿ ಹೇಳ್ತಾ ಇದ್ದಾರೆ ಇವರು, ಇನ್ನೊಂದ್ಸಲ ಹೇಳ್ತೀನಿ ನೋಡಿ ನ್ಯೂಸ್. ಭಾರತ ಮತ್ತು ಪಾಕಿಸ್ತಾನ ನಡುವಿನ ಸಂಘರ್ಷ ಯಾವಾಗಲೂ ಸಾಂಪ್ರದಾಯಿಕ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಡೆದಿದೆ. ಪಾಕಿಸ್ತಾನದಿಂದ ಅಣ್ವಸ್ತ್ರ ಕುರಿತು ಯಾವುದೇ ಥ್ರೆಟ್, ಯಾವುದೇ ಸಂಕೇತ ಬಂದಿಲ್ಲ. ಮಿಸ್ತ್ರಿ ಸುಳ್ಳು ಹೇಳ್ತಾ ಇದ್ದಾರಾ ಅಥವಾ ಮೋದಿ ಸುಳ್ಳು ಹೇಳ್ತಾ ಇದ್ದಾರಾ? ಮಿಸ್ತ್ರಿ ಎಲ್ಲಿ ಮಾತನಾಡಿದ್ರು? ಸಂಸದೀಯ ಸಮಿತಿ, ಜಂಟಿ ಸಮಿತಿಯಲ್ಲಿ ಮಾತನಾಡಿದರೆ. ವಿದೇಶಾಂಗ ವ್ಯವಹಾರಗಳಿಗೆ ಸಂಬಂಧಿಸಿದಂತೆ ಕಾಂಗ್ರೆಸ್ನ ಸಂಸದ ಶಶಿ ತರೂರ್ ಅವರ ಅಧ್ಯಕ್ಷತೆಯಲ್ಲಿ ನಡೀತು ಸಂಸತ್ತಿನ ಸ್ಥಾಯಿ ಸಮಿತಿ ಸಭೆ. ಆ ಸಭೆಯಲ್ಲಿ ಅವರು ವಿವರಣೆ ಕೊಡ್ತಾರೆ. ಏನು, ಎರಡೂ ದೇಶಗಳ ನಡುವೆ ಏನು ಸೇನಾ ಸಂಘರ್ಷ ಆಯಿತು, ಯುದ್ಧ ಅಲ್ಲ ಇದು, ಸೇನಾ ಸಂಘರ್ಷ. ಈ ಸೇನಾ ಸಂಘರ್ಷವನ್ನ ನಿಲ್ಸೋದಿಕ್ಕೆ ಡೊನಾಲ್ಡ್ ಟ್ರಂಪ್ ಏನ್ ಮಾಡಿದ್ರು ಅಂತ ಕೇಳಿದ್ರು ಅಲ್ಲಿ ಸದಸ್ಯರು.
ಅದಕ್ಕೆ ಕೆಲವು ಪ್ರಶ್ನೆಗಳು ಕೇಳಿದಾಗ ಎರಡೂ ದೇಶಗಳ ಅದಕ್ಕೆ ಉತ್ತರ ಕೊಡಲ್ಲ ಭಾರತ ಸರ್ಕಾರ. ಏನ್ ಹೇಳುತ್ತೆ? ನಾವು ದ್ವಿಪಕ್ಷೀಯ ಮಾತುಕತೆಯಲ್ಲಿ ಅಷ್ಟೇ ಮಾತನಾಡಿದ್ವಿ, ಬೇರೆ ಯಾರು ಎಂಟ್ರಿ ಆಗಿಲ್ಲ ಅಂತ ಹೇಳ್ತಾರೆ. ಆದ್ರೆ ಏಳಲ್ಲ 8 ಬಾರಿ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ. ಮತ್ತು ಇವತ್ತು ಚೀನಾ ಕೂಡ ಹೇಳ್ತಾ ಇದೆ ಇವತ್ತು ಏನಂತೇಳಿ, ಭಾರತ ಮತ್ತು ಪಾಕಿಸ್ತಾನ ನಡುವೆ ಶಾಂತಿ ಸ್ಥಾಪನೆ ಮಾಡೋದ್ರಲ್ಲಿ ನನ್ನ ಪಾತ್ರವೂ ಇದೆ ಅಂತ ಚೀನಾ ಕ್ಲೇಮ್ ಮಾಡ್ತಾ ಇದೆ. 8 ಬಾರಿ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ, ನಾನು ಶಾಂತಿ ಸ್ಥಾಪನೆ ಮಾಡಿಸಿದ್ದೀನಿ, I am peace maker, ಆ ಕ್ರೆಡಿಟ್ ನಾನು ತಗೊಳಲ್ಲ, ನಾನು ಕೊಡಲ್ಲ ಇವ್ರು ನನಗೆ ಅಂತ ಹೇಳ್ತಾರೆ. ಆದ್ರೆ ಇದು ದ್ವಿಪಕ್ಷೀಯ ಮಾತುಕತೆ ಅಂತ. ಆದ್ರೆ ಕೌಂಟರ್ ಪಾರ್ಟ್ ಪಾಕಿಸ್ತಾನ ಹೇಳ್ತಾ ಇದೆ, thanks ಹೇಳ್ತಾ ಇದೆ. ಯಾರ್ಯಾರಿಗೆ? ಅಮೆರಿಕ thanks ಹೇಳಿದೆ, ಚೀನಾ ಹೇಳಿದೆ, ಟರ್ಕಿಗೆ ಹೇಳಿದೆ, thanks ನಮ್ಗೆ ಶಾಂತಿ, ನಮ್ಮ ಭಾರತನ ಕಟ್ಟಾಕಿದಿರಿ ನೀವೆಲ್ಲ, ನೀವು ನಮ್ಮ ಮೇಲೆ ಅವ್ರು ಬರದ ಹಾಗೆ ಅಂತ. ಅಂದ್ರೆ ಜನರನ್ನ ಹೇಗೆ ಮೂರ್ಖರನ್ನಾಗಿ ಮಾಡ್ಲಾಗ್ತದೆ, ಹೇಗೆ ಸುಳ್ಳು ಹೇಳಲಾಗುತ್ತೆ, ಹೇಗೆ ಮೋಸ ಮಾಡ್ಲಾಗುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ. ಆ ಮಾಧ್ಯಮಗಳೆಲ್ಲ ಹೇಳಿದ್ರಲ್ಲ ಅವರು, ಟ್ರಂಪ್ ಅಷ್ಟೊಂದು ಹೇಳಿದ್ರಲ್ಲ, ಹೇಳ್ತಾ ಇದ್ರಲ್ಲ ಅಂದ್ರೆ ಅವ್ರು ನನ್ನ ಅನುಮತಿ ಏನ್ ತೆಗೆದುಕೊಂಡಿಲ್ಲ, ನನ್ನ ಪರ್ಮಿಷನ್ ಏನ್ ತಗೊಂಡಿಲ್ಲ ಅವರು, ನನ್ನ ಪರ್ಮಿಷನ್ ತಗೊಂಡಿಲ್ಲ ಅವರು. ಅಂದ್ರೆ ಭಾರತ ಕುರಿತಂತೆ ಹೇಳಿಕೆ ಕೊಡೋದಕ್ಕೆ ಯಾರು ಪರ್ಮಿಷನ್ ತಗೋಬೇಕಾಗಿಲ್ಲ, ಯಾರು ಬೇಕಾದ್ರೂ ಏನ್ ಬೇಕಾದ್ರೂ ಹೇಳಿಕೆ ಕೊಡ್ಬಹುದು, ಅದು ಅವ್ರಿಷ್ಟ ಅಂತ ಹೇಳ್ತಾರೆ. ಈಗ ಇದೇ ಮಿಸ್ತ್ರಿ ಅಥವಾ ಇದೇ ಮೋದಿ ಭಾರತ ಅಮೆರಿಕದ ಬಗ್ಗೆ ಹೇಳಿಕೆ ಕೊಟ್ರೆ ಏನಾಗುತ್ತೆ? Mister Donald Trump don't talk about India ಅಂತ ಹೇಳಿದ್ರೆ ಏನಾಗುತ್ತೆ? ನೀವು ಪೀಸ್ ಮೇಕರ್ ಅಲ್ಲ, ನೀವು ನಮ್ಮ ಮೇಲೆ ಯಾವ್ದು ನಿಮ್ಮ ಪ್ರಭಾವ ನಮ್ಮ ಮೇಲೆ ಬೀರಿಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ? ಆದ್ರೆ ಆ ರೀತಿ ಹೇಳಕ್ ಹೋಗೋದಿಲ್ಲ. ಇಲ್ಲ, ನಮ್ ಪರ್ಮಿಷನ್ ಏನ್ ತಗೊಂಡಿಲ್ಲ, ಅವ್ರು ಏನೋ ಮಾತಾಡ್ತಾರೆ ಮಾತಾಡ್ಕೊಳ್ಳಿ ಬಿಡಿ, ಕ್ಲೇಮ್ ಮಾಡ್ತಾರೆ ಕ್ಲೇಮ್ ಮಾಡ್ಕೊಳ್ಳಿ, ಯಾರು ಏನ್ ಬೇಕಾದ್ರೂ ಮಾಡ್ಬೋದು. ಯಾಕಂದ್ರೆ ಇಂಡಿಯಾ ಹಂಗ ಆಗೋಗಿದೆ ಸ್ಥಿತಿ ಇವತ್ತು, ಯಾರು ಏನ್ ಬೇಕಾದ್ರೂ ಕ್ಲೇಮ್ ಮಾಡ್ಕೋಬಹುದು, ಯಾರು ಏನ್ ಬೇಕಾದ್ರೂ ಕ್ಲೇಮ್ ಮಾಡ್ಕೋಬಹುದು. ಸಂಘರ್ಷದ ವೇಳೆ ಪಾಕಿಸ್ತಾನ ಚೀನಾ ವೇದಿಕೆಗಳನ್ನ ಬಳಸ್ಕೊಂಡಿತ್ತಾ ಅಂತ ಕೆಲವರು ಕೇಳಿದ್ರು. ಭಾರತ ಪಾಕ್ನ ವಾಯುನೆಲೆ ಮೇಲೆ ದಾಳಿ ಮಾಡಿದ್ರಿಂದ ಈಗ ಅದು ಅಪ್ರಸ್ತುತ ಅಂತ ಹೇಳಿ. ಅಂದ್ರೆ ಉತ್ತರ ಕೊಡೋದೇ ಇಲ್ಲ ಅವರು. ಚೀನಾ ಬಳಸ್ಕೊಂಡಿತ್ತಾ ಇಲ್ವಾ, ಎಸ್ ಆರ್ ನೋ, ಇಲ್ಲ ಕೊಡಲ್ಲ, ನೋ ಎಸ್ ಆರ್ ನೋ ಅಂತ ಹೇಳಲ್ಲ ಅವರು. ನಾವು ಅವ್ರನ್ನ ಅವ್ರ ಮೇಲೆ ಏರ್ ಬೇಸ್ ಹೊಡೆದಾಕಿದ್ದೀವಿ ಅಂತ ಹೇಳ್ತಾರೆ. Yes, of course Indian army is very strong, very very powerful army. It destroyed air base of the Pakistan. ನಾವು ಕೇಳಿದ ಪ್ರಶ್ನೆ ಏನು? ಪಾಕಿಸ್ತಾನ ಚೀನಾನ ಹೆಲ್ಪ್ ತಗೊಂಡಿತ್ತ, ಚೀನಾ ವೇದಿಕೆನ ಬಳಸ್ಕೊಂಡಿತ್ತ? ಅರುಣಾಚಲ ಪ್ರದೇಶ ಕಡೆ ಬಂದು ಅಲ್ಲಿ ಏನು ಚೀನಾ ಒಂದು ಹಳ್ಳಿಗಳನ್ನ ಸೃಷ್ಟಿ ಮಾಡಿದೆಯಲ್ಲ, ಹಳ್ಳಿಗಳನ್ನ ಸೃಷ್ಟಿ ಮಾಡಿ 29 ಜಾಗಗಳಿಗೆ ನಾಮಕರಣ ಮಾಡಿದೆಯಲ್ಲ ಅರುಣಾಚಲ ಪ್ರದೇಶ ಭಾರತದ ಗಡಿಯಲ್ಲಿ, ಭಾರತದ ಜಾಗದಲ್ಲಿ, ಅಲ್ಲಿ ಬಂದು ಏನಾದ್ರೂ ಇವರು ಮಾಡಿದ್ರ ಅಂತ ಕೇಳೋದಕ್ಕೆ ಉತ್ತರ. ನಾವು ಅವ್ರು ಏರ್ ಬೇಸ್ ಹೊಡೆದಾಕಿದ್ವಿ, ನಿಮ್ಗೆ ಏನೋ ಕೇಳ್ರಿ ಏನೋ ಉತ್ತರ ಕೊಡ್ತಾರೆ. ಟಂಗ್ ಟ್ವಿಸ್ಟಿಂಗ್, ನಾಲ್ಗೆಗೆ ಮೂಳೆ ಇಲ್ಲ ಅಂತ ಹೆಂಗ್ ಬೇಕಾರಂಗ್ ತಿರುಗಿಸ್ತಾರೆ. ಇದು ಭಾರತ ಸರ್ಕಾರ, ಇದು ಮೋದಿ ಸರ್ಕಾರ, ಇದು ಮೋದಿ ಸರ್ಕಾರದ ಅಧಿಕಾರಿ. ಟರ್ಕಿ ದೇಶ ಭಾರತದ ನಿಲುವು, ಭಾರತ ನಿಲುವು ಹೊಂದಿದೆಯಲ್ಲ ಅಂದ್ರೆ ಆ ದೇಶ ಯಾವತ್ತೂ ನಮ್ಮ ಪರವಾಗಿ ನಿಂತೇ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಅತಿ ಹೆಚ್ಚು ಟರ್ಕಿಗೆ ಭೇಟಿ ಕೊಟ್ಟಿದ್ದು ಪ್ರಧಾನಿ ನರೇಂದ್ರ. ಅತಿ ಹೆಚ್ಚು ಕೋವಿಡ್ ವ್ಯಾಕ್ಸಿನ್ ಕೊಟ್ಟಿದ್ದು ನರೇಂದ್ರ ಮೋದಿ ಟರ್ಕಿಗೆ. ಅತಿ ಹೆಚ್ಚು ಹಣಕಾಸಿನ ನೆರವು ಕೊಟ್ಟಿದ್ದು ಟರ್ಕಿಗೆ ಪ್ರಧಾನಿ ನರೇಂದ್ರ ಮೋದಿ. ಅವ್ರು ಯಾಕೆ ನಮ್ಮ ಪರ ಇಲ್ಲ, ನಮ್ಮ ವಿರುದ್ಧ ಮಾತನಾಡ್ತಾರೆ ಅಂದ್ರೆ ಅವ್ರು ನಮ್ಮ ಪರವಾಗಿ ಯಾವತ್ತೂ ನಿಂತೇ ಇರ್ಲಿಲ್ಲ ಅಂತ ಹೇಳಿ. ನಮ್ಮ ಪರವಾಗಿ ಯಾವಾಗಲೂ ನಿಂತೇ ಇಲ್ಲ ಅಂದಿದ್ರೆ ಅವ್ರಿಗೆ ಯಾಕೆ ಸ್ವಾಮಿ ಅವ್ರು ಅಷ್ಟೊಂದು ಸಹಾಯ ಮಾಡಿದ್ರಿ? ಯಾರನ್ನ ಕೇಳೋದು? ಮೋದಿ ಅಂಧ ಭಕ್ತರಿಗೆ ಗೊತ್ತಾಗಲ್ಲ. ಅವರು ಎಲ್ಲಿ ಡಾಕ್ಟರ್ವರೆಗೂ ಇರ್ತಾರೆ, ಡಾಕ್ಟ್ರು, ಇಂಜಿನಿಯರ್, ಸರ್ಕಾರಿ ನೌಕರರೇ ಆಗಿರ್ತಾರೆ ಅವರು ಅಂಧ ಭಕ್ತರು. ಟರ್ಕಿ ಬಗ್ಗೆ ಕೇಳಿದ್ರೆ ಉತ್ತರನೇ ಇಲ್ಲ. ಈ ಟರ್ಕಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಚಾರ ಹೇಳ್ಬೇಕಾದ್ರೆ ಏನು ಅಂದ್ರೆ, Turkey supported in the Indo Pak clash. Entire country is boycotting Turkey, cancelling trips to Turkey. But Gujarat government still has lovey-dovey still partnership with Turkey firms. Turkey ಕಂಪನಿಗಳ ಜೊತೆ ಇವತ್ತಿಗೂ ಗುಜರಾತ್ ಸರ್ಕಾರ ವ್ಯಾಪಾರ ಮಾಡ್ತಾ ಇದೆ, ಸಂಬಂಧ ಇಟ್ಕೊಂಡಿದೆ. ಇದು ಅಕ್ರಮ ಸಂಬಂಧ ಅಲ್ವೇ? ಇದು ಅನೈತಿಕ ಸಂಬಂಧ ಅಲ್ವೇ? ಇಲ್ಲಿಜಿಟಿಮೇಟ್ ರಿಲೇಶನ್ಶಿಪ್ ಅಲ್ವಾ ಇದು? ಯಾವ್ಯಾವ್ದು? ಸೂರತ್ ಮೆಟ್ರೋ ಕನ್ಸ್ಟ್ರಕ್ಷನ್ ಪೂರ್ತಿ ನಡೆಸ್ತಾ ಇರೋದು ಟರ್ಕಿ ದೇಶ. Joint venture for home appliances is Sanahad Turkey ದೇಶ. Special Turkish desk index B Turkey ದೇಶಕ್ಕೆ ಎಲ್ಲ ಕರ್ಕೊಂಡೋಗೋದಕ್ಕೆ ಗುಜರಾತ್ ಅನ್ನ ಅಲ್ಲಿ ವಿಶೇಷ ಸ್ಪೆಷಲ್ ಡೆಸ್ಕ್ ಹಾಕೊಂಡಿದ್ದಾರೆ ಟರ್ಕಿ ದೇಶ. ಇವತ್ತಿಗೂ ವರ್ಕ್ ಆಗ್ತಾ ಇದೆ, ಇವತ್ತಿಗೂ ವರ್ಕ್ ಆಗ್ತಾ ಇದೆ. ಯಾಕೆ ಇದನ್ನ ಬೈಕಾಟ್ ಮಾಡಲ್ಲ? Why does this boycott rule?
ಎಲ್ಲ ದೇಶದವ್ರು ಹೇಳ್ತಾ ಇದಾರೆ ಬಾಯ್ಕಾಟ್ ಮಾಡಿ ಟರ್ಕಿ ಅಂತ. ಆದ್ರೆ ಗುಜರಾತ್, ನರೇಂದ್ರ ಮೋದಿಯವರ ಮಾತೃಭೂಮಿ, ಕರ್ಮಭೂಮಿ ಗುಜರಾತ್ ಮಾತ್ರ ಏನು ಮಾಡಲ್ಲ. So is business above the nation ಹೇಳ್ತಾರಲ್ಲ ಮೋದಿ, ಬ್ಲಡ್ ಮತ್ತೆ ವಾಟರ್ ಜೊತೆಗೆ ಹೋಗಲ್ಲ ಅಂತ. ಹಾಗೆ ಬಿಸ್ನೆಸ್ ಟೆರರಿಸಂ ಜೊತೆಗೆ ಹೋಗಲ್ಲ. ಆದ್ರೆ ಬಿಸ್ನೆಸ್ ನಡೆಯುತ್ತೆ ಟರ್ಕಿ ಜೊತೆ. ಆದ್ರೆ ನಾವು ಜಗತ್ತಿಗೆ ಮಾತ್ರ ಹೇಳ್ತೀವಿ ಪಾಕಿ ಅದು ನಮ್ ಜೊತೆ, ಅದು ಯಾವತ್ತು ನಮ್ ಜೊತೆ ಪರವಾಗಿ ಇರ್ಲೇ ಇಲ್ಲ ಅಂತ ಹೇಳ್ತಾರೆ ಮಿಸ್ತ್ರಿ. ಮಿಸ್ತ್ರಿ ಇದು ಅಂದ್ರೆ ಇದು ನಿಮ್ಗೆ ಹೇಗೆ ಅಂದ್ರೆ, ನೀವು ಕ್ರಿಟಿಕಲ್ ಆಗಿ ಯೋಚನೆ ಮಾಡ್ಲಿಲ್ಲ ಅಂತಂದ್ರೆ, ಕ್ರಿಟಿಕಲ್ ಆಗಿ ನೀವು ಯೋಚನೆ ಮಾಡ್ಲಿಲ್ಲ ಅಂತ ನೀವು ಯಾರು ನಿಮ್ಮನ್ನ ಏನ್ ಬೇಕಾದ್ರೂ ನಿಮ್ಗೆ ಹೇಳಿ ನಂಬಿಸ್ತಾರೆ ನಿಮ್ಗೆ. ಇದು ಈ ಮೋದಿ ಸರ್ಕಾರದ ಹಣೆ ಬರ. ಸೇನಾ ಕಾರ್ಯಾಚರಣೆ ನಿಲ್ಲಿಸಿದ ಮಾಹಿತಿಯನ್ನ ಸುದ್ದಿಗೋಷ್ಠಿಯಲ್ಲಿ ಏನು ಪ್ರಕಟಿಸಿದ ಅವರ ವಿರುದ್ಧ, ಮಿಸ್ತ್ರಿ ವಿರುದ್ಧ, ಅವರು ಪಾಪ ಬ್ಲಾಕ್ ಮಾಡ್ಕೊಂಡ್ಬಿಟ್ಟಿದ್ರು ಮಿಸ್ತ್ರಿ. ಅಷ್ಟ್ರ ಮಟ್ಟಿಗೆ ಟ್ರೋಲ್ ಆರ್ಮಿ ಅವರನ್ನ ಬಿಜೆಪಿ ಸಾಕಿದ ಬೇಟೆ ನಾಯಿಗಳು, ಟ್ರೋಲ್ ಆರ್ಮಿ. ಈ ಟ್ರೋಲ್ ಆರ್ಮಿ ಇವರನ್ನ ಅಮ್ಮನ್, ಅಕ್ಕನ್, ಅವನ್ ಅಂತೆಲ್ಲ ಬೈದಿದ್ರು ಇವ್ರು, ಮಿಸ್ತ್ರಿ ಅವ್ರನ್ನ. ಸೊ ಅದಕ್ಕೆ ಅದನ್ನು ಖಂಡಿಸಿ ಇವತ್ತು ಎಲ್ಲ ಸದಸ್ಯರು ಸರ್ವಾನುಮತದಿಂದ ಕೈಗೊಂಡ್ರು. ಅದೇ ಅವರ ಮತ್ತು ಅವರ ಪ್ರೊಫೆಷನಲಿಸಮ್ ಕೂಡ ಹಾಡಿ ಹೊಗಳಿದ್ರು. ಈ ಸಭೆಯಲ್ಲಿ ಏನು TMC Abhishek Banerjee, ಕಾಂಗ್ರೆಸ್ನ ರಾಜೀವ್ ಶುಕ್ಲಾ, ದೀಪೇಂದರ್ ಹೂಡಾ, AIM ಮುಖ್ಯಸ್ಥ ಅಸಾದುದ್ದೀನ್ ಓವೈಸಿ. ಅಸಾದುದ್ದೀನ್ ಓವೈಸಿ ಈಗಲೇ ನೆನ್ಪಿಟ್ಕೊಳ್ಳಿ, ಇವರು ಬಿಜೆಪಿಯ ಸ್ಪೋಕ್ಸ್ ಪರ್ಸನ್, ಬಿಜೆಪಿಯ ಬಿ ಟೀಮ್ ಎ ಟೀಮ್ ಅನ್ಬಿಡಿ, ಇವರು ಬಿಜೆಪಿಯವರೇ. ಇವರು ಬರೀ ಇವರು ವೇಷ ಮಾತ್ರ ಮುಸ್ಲಿಂ, ಆದ್ರೆ ಒಳಗಡೆ ಎಲ್ಲ ಅವರ ಪೂರ್ವಜರೆಲ್ಲ ಹಿಂದುವೇ. ಸೊ ಇವರು ಹಿಂದೂ ಪಕ್ಷದ ಹಿಂದೂ ರಾಯಭಾರಿ ಇವರು ಓವೈಸಿ. ಬಿಜೆಪಿಯ ಅಪರಾಜಿತ ಸಾರಂಗಿ ಮತ್ತು ಅರುಣ್ ಗೋವಿಲ್. ಅರುಣ್ ಗೋವಿಲ್ ಅಂದ್ರೆ ಗೊತ್ತಲ್ಲ ನಿಮ್ಗೆ, ರಾಮನ್ ಪಾತ್ರ ಮಾಡಿದ್ರು ರಾಮಾಯಣದಲ್ಲಿ ಅವರು. 24 ಜನ ಭಾಗವಹಿಸಿ. ಪಹಲ್ಗಾಮ್ ದಾಳಿ ನಂತರ ಪ್ರತೀಕಾರ ತೆಗೆದುಕೊಳ್ಳೋದಕ್ಕೆ ಆಪರೇಷನ್ ಸಿಂಧೂರ್ ಮತ್ತು ನಂತರ ಎರಡು ದೇಶಗಳ ನಡುವಿನ ಸಭೆ ನಡೀತು. ಈ ಉಭಯ ದೇಶಗಳ ಮೇ 10ನೇ ತಾರೀಕು ಕಾರ್ಯಾಚರಣೆ ಆಯ್ತು, ಎಲ್ಲ ನಿಮ್ಗೆ ಗೊತ್ತಿದೆ. ಮಿಸ್ತ್ರಿ ವಿರುದ್ಧ ಟೋಲ್ ಸರ್ವಾನುಮತನ ಖಂಡಿಸಿದೀವಿ. ಈ ಸಂಬಂಧ ನಿರ್ಣಯ ಅಂಗೀಕರಿಸಕ್ಕೆ ಸಭೆ ಬಯಸಿತ್ತು, ಹಾಗೆ ಮಾಡದಂತೆ ಮಿಸ್ತ್ರಿ ಪಾಪ ಇನ್ನೇನ್ ಹೇಳ್ತಾರೆ, ಮಿಸ್ತ್ರಿ ನಿರ್ಣಯವನ್ನು ಅಂಗೀಕರಿಸೋದಕ್ಕೆ ಆಗ್ಲಿಲ್ಲ. ಶಶಿ ತರೂರ್ ಕೂಡ ಇವತ್ತು ಚಮಚಾಗಿರಿ ಮಾಡ್ತಾರೆ. ಯಾವ ಶಶಿ ತರೂರ್ ಅವರ ಪತ್ನಿಯನ್ನ ಇಟ್ಕೊಂಡು ಮೋದಿಯವರು $50 ಗರ್ಲ್ ಫ್ರೆಂಡ್ ಅಂತ ಹೇಳಿ ಟೀಕೆ ಮಾಡಿದ್ರು. ನನಗೆ ಅವ್ರು ಹೇಳ್ತಾರಾಗ ಶಶಿ ತರೂರ್, ನನಗೆ $50 ಗರ್ಲ್ ಫ್ರೆಂಡ್ ಇದ್ರೆ ನಿಮ್ಗೆ ಯಾರು ಇಲ್ವಲ್ಲ ಅಂತ ಹೇಳ್ತಾರೆ. ಸೊ ಈ ಮಟ್ಟಕ್ಕೆಲ್ಲ ಇವ್ರದ್ದು ಲವ್ ಇತ್ತು, ಲವ್ ಅಂಡ್ ವಾರ್ ಇತ್ತು ಶಶಿ ತರೂರ್ ಮೋದಿದು. ಸೊ ಇವತ್ತು ಈಗ ಶಶಿ ತರೂರೇ ಬೇಕೀಗ ಮೋದಿ ಸರ್ಕಾರ.
ಜೊತೆಗೆ ಕಿರಣ್ ರಿಜಿಜು ಏನು ಒಬ್ರು ಸಚಿವರು, ಇವರು ಇವತ್ತು ಒಂದು ಬಹಳ ಇಂಟ್ರೆಸ್ಟಿಂಗ್ ಆದ ಏನ್ ಗಮನಿಸ್ಬೇಕು ಅಂತಂದ್ರೆ, ಇವರು ಒಂದು ಪ್ರಶ್ನೆ ಕೇಳಿದ್ರೆ ಮುಖ್ಯವಾಗಿ ಹೇಳ್ತಕ್ಕಂಥದ್ದು ವಿರೋಧ ಪಕ್ಷಗಳ ಒಂದು ಆಯೋಗ, ಒಂದು ಏನು ಡೆಲಿಗೇಷನ್ ನಿಯೋಗವನ್ನ ನಾವು ತಗೊಂಡು ಹೋಗ್ತಾ ಇದೀವಿ ಟೆರರಿಸಂನ ಇಡೀ ವರ್ಲ್ಡ್ ಹೇಳಕ್ಕೆ. ಮತ್ತು ಇವರೊಂದು ನಾವೇ ವರದಿ ಮಾಡಿದ್ದು, ಇವರು ಟ್ವೀಟ್ ಮಾಡಿದ್ರು, ಯಾರು? ಕಿರಣ್ ರಿಜಿಜು. ನಾವು ವಿರೋಧ ಪಕ್ಷಗಳನ್ನ ನಿಯೋಗವನ್ನ ಕಳಿಸ್ಕೊಡಿ, ನೀವು ಎಲ್ಲ ನಿಮ್ಮ ಸಂಸದರನ್ನ ಕಳಿಸ್ಕೊಡಿ, ಇಬ್ಬಿಬ್ರು ನಾಲ್ಕು ಜನ ನೀವು ರೆಫರೆನ್ಸ್ ಮಾಡಿ ನಾವು ತಗೋತೀವಿ, ನಾವು ಅದನ್ನ ಇಡೀ ವರ್ಲ್ಡ್ಗೆ ನಾವು ಹೇಳಕ್ ಹೋಗ್ತಾ ಇದೀವಿ ಟೆರರಿಸಂ ಹೇಗ್ ಮಾಡ್ತಾರೆ ಪಾಕಿಸ್ತಾನ, ರಿಕ್ವೆಸ್ಟ್ ಮಾಡಿದ್ರು. ಮತ್ತು ಆ ರಿಕ್ವೆಸ್ಟ್ ಮಾಡಿದ ನಂತರ ನಾವು ಕೇಳ್ಕೊಂಡಿದ್ದು ಅವ್ರು ಕಳಿಸಿದರೆ, ಇದು ಒನ್ ನೇಷನ್ ಒನ್ ಭಾರತ್, ಏಕ ಭಾರತ್, ಎಲ್ಲ ನಾವೆಲ್ಲ ಒಟ್ಟಾಗಿದ್ದೀವಿ, there is no politics ಅಂತೇಳಿ ಕಿರಣ್ ರಿಜಿಜು ಟ್ವೀಟ್ ಮಾಡಿದ್ರು. ಆದ್ರೆ ಯಾವಾಗ TMCಯ ಮುಖ್ಯಸ್ಥೆ ಮಮತಾ ಬ್ಯಾನರ್ಜಿ, ನಾವು ಡೆಲಿಗೇಷನ್ ಕಳಿಸೋದಕ್ಕೆ ನಾವು ವಿರೋಧ ಇಲ್ಲ, ನಾವು ಕಳಿಸ್ತೀವಿ, ಆದ್ರೆ ಆ ಯಾರನ್ನು ಕಳಿಸ್ಬೇಕು ಅಂತ ನಿರ್ಧಾರ ಮಾಡೋದು ನಾವು, ನೀವಲ್ಲ ಅಂತ ಹೇಳಿದ್ರು, ವಿವಾದ ಮಾಡಿದ್ರು. ಇದನ್ನ ಕಾಂಗ್ರೆಸ್ ಹೇಳ್ಬೇಕಾಗಿತ್ತು. ಕಾಂಗ್ರೆಸ್ ಶಶಿ ತರೂರ್ ಅವ್ರನ್ನ ಆಯ್ಕೆ ಮಾಡದೇ ಇದ್ರು ಅವ್ರನ್ನ ಅಧ್ಯಕ್ಷರನ್ನಾಗೆ ಮಾಡಿದೆ ಬಿಜೆಪಿ. ಕಾಂಗ್ರೆಸ್ನ ಅಡ್ಡಡ್ಡ ಸೀಳ್ತಾ ಇದೆ ಬಿಜೆಪಿ. ಅದನ್ನ ನೇರವಾಗಿ ಟೀಕೆ ಮಾಡ್ಲೇ ಇಲ್ಲ ಕಾಂಗ್ರೆಸ್. ಆದ್ರೆ ದೀದಿ ಹೇಳಿದ್ರು, you can't split my party, you can't split my members. ಯಾರನ್ನ ಕಳಿಸ್ಬೇಕು ಅಂತ ನಮ್ಗೆ ಗೊತ್ತಿದೆ, ನಾವು ಕಳಿಸ್ತೀವಿ, ನಾವು ಕಳಿಸ್ತಾನೆ ನೀವು ಕರ್ಕೊಂಡೋಗಿ, ನೀವೇ ಆಯ್ಕೆ ಮಾಡಂಗಿಲ್ಲ, ನಿಮ್ ಪಾರ್ಟಿ ಎಲ್ಲ ಇದು, ನಿಮ್ ರೂಲ್ಸ್ ನಿಮ್ ಪಾರ್ಟಿಗೆ, ನಮ್ ರೂಲ್ಸ್ ನಮ್ ಪಾರ್ಟಿಗೆ ಅಂತ ಹೇಳಿದ್ರು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಶಿವಸೇನೆಯ ಸಂಜಯ್ ರಾವತ್ ಹೇಳಿದ್ರು, ಇದು ಎಲ್ಲ ಬೇಕಾಗಿಲ್ಲ ಡ್ರಾಮಾ ಇದು, ನೀವು ಇಂಟರ್ನ್ಯಾಷನಲೈಸೇಷನ್ ಮಾಡ್ತಾ ಇದ್ದೀರಾ ಇದನ್ನ, ಅಂತಾರಾಷ್ಟ್ರೀಯ ಕಾಶ್ಮೀರ ವಿಷಯ ದ್ವಿಪಕ್ಷೀಯ ಮಾತುಕತೆ, ಈಗಾಗಲೇ ಏನು ಮಿಸ್ತ್ರಿ ಹೇಳಿದ್ರಲ್ಲ ದ್ವಿಪಕ್ಷೀಯ ಮಾತುಕತೆ ಹಾಗಿತ್ತು ಅದು, ನೀವು ಯಾಕೆ ಅಂತಾರಾಷ್ಟ್ರೀಕರಣ ಮಾಡ್ತಾ ಇದ್ದೀರಾ, ಇದನ್ನ ಮಾಡಬೇಡಿ, ಡೆಲಿಗೇಷನ್ ಕರ್ಕೊಂಡು ಹೋಗ್ಬೇಡಿ, ನಾವು ಕಳಿಸಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಅಂದ್ರೆ ಹೇಗಿದೆ ಗೊಂದಲ. ಕಿರಣ್ ರಿಜಿಜು ಹೇಳ್ತಾರೆ, ಮೊದಲು ಎಲ್ಲಾ ಪಾರ್ಟಿಗಳಿಗೆ thanks ಕಳಿಸಿದ್ದೀರಾ ಅಂತ ಹೇಳ್ತಾರೆ, ಫಸ್ಟ್ ರಿಕ್ವೆಸ್ಟ್ ಮಾಡ್ತಾರೆ, ಕಳಿಸಿದ್ದೀರಾ ಅಂತ thanks ಹೇಳ್ತಾರೆ. ಆಮೇಲೆ ಈಗ ಮಮತಾ ಬ್ಯಾನರ್ಜಿ ಮತ್ತು ಸಂಜಯ್ ರಾವತ್ ಮಾತನಾಡಿದ್ರೆ, ನಾವು ಕೇಳೇ ಇಲ್ಲ, ನಾವು ಯಾರನ್ನೂ ಕೇಳಿಲ್ಲ, ನಾವು ಕೇಳೇ ಇಲ್ಲ ಅಂತ ಹೇಳಿ. ಮೋದಿ ಸುಳ್ಳು ಹೇಳ್ತಾರ, ಕಿರಣ್ ರಿಜಿಜು ಸುಳ್ಳು ಹೇಳ್ತಾರ, ಮಿಸ್ತ್ರಿ ಸುಳ್ಳು ಹೇಳ್ತಾರ, ಯಾರು ಸುಳ್ಳು ಹೇಳ್ತಾರೆ, ಯಾರು ಸತ್ಯ?
ಇದು ನಮ್ಮ ದೇಶದ ಸ್ಥಿತಿ ಇವತ್ತು. ಲೈಸ್, ವೈಟ್ ಲೈಸ್, ಮುಖದ ಮೇಲೆ ಹೊಡೆದಂಗ್ ಸುಳ್ಳು ಹೇಳ್ತಾರೆ, ಮುಖದ ಮೇಲೆ ಹೊಡೆದಂಗ್ ಸುಳ್ಳು ಹೇಳ್ತಾರೆ, ದಿಕ್ ತಪ್ಪಿಸ್ತಾರೆ, ಏನೇನೋ ಏನೋ ಪ್ರಶ್ನೆ ಕೇಳಿದ್ರೆ ಏನೋ ಮಾತಾಡ್ತಾರೆ. ಡೊನಾಲ್ಡ್ ಟ್ರಂಪ್ ಯಾಕೆ ಹೇಳ್ತಾ ಇದಾರೆ? ನಮ್ಮ ಪರ್ಮಿಷನ್ ತಗೊಂಡಿಲ್ಲ ಅವ್ರು, ಏನ್ ಬೇಕಾದ್ರೂ ಹೇಳ್ಕೋಬಹುದು. ಟರ್ಕಿ ನಮ್ಮ ಪರ ಯಾವತ್ತೂ ನಿಂತೇ ಇರಲಿಲ್ಲ. ಚೀನಾ ಜಾಗಕ್ಕೆ, ಚೀನಾ ಜಾಗನ ಪಾಕಿಸ್ತಾನ ಬಳಸ್ಕೊಂಡು ಇಲ್ಲ ಇಲ್ಲ ನಾವು ಅವ್ರು ಏರ್ ಬೇಸ್ ಹೊಡೆದಾಕಿ ನೋಡಿ ಹಿಂಗೆ ಜಿಗ್ಜಾಗ್ ಆನ್ಸರ್ಸ್, ಡೈವರ್ಷನ್ ಆನ್ಸರ್ಸ್. ಇದು ಇವತ್ತು ನಮ್ಮ ದೇಶದ ಸ್ಥಿತಿ. ಅಂಧ ಭಕ್ತರಿಗೆ, ಮೋದಿ ಭಕ್ತರಿಗೆ ಈ ಎಲ್ಲಾ ಪ್ರಶ್ನೆಗಳನ್ನ ಕೇಳಿದ್ರೆ ಅವ್ರು ಒಂದೇ ಹೇಳುದು, Hindu Muslim Hindu Muslim Hindu Muslim Hindu Muslim Hindu Muslim. ಪಾಕಿಸ್ತಾನಕ್ಕೆ ಮಾರ್ಬಿಡ್ತಾರೆ. ಪಾಕಿಸ್ತಾನ ದರಿದ್ರ ದೇಶ, ದಟ್ಟ ದರಿದ್ರ ಬಂದಿದೆ, ತಿನ್ನಕ್ ಅನ್ನ ಇಲ್ಲ ಅಂತಹ ಸ್ಥಿತಿ ಬಂದಿದೆ. ಅವ್ರು ನಮ್ಮನ್ನ ಹೆಂಗ್ ಕೊಟ್ಕೋತಾರೆ? ಜನಕ್ಕೆ ತಲೆಯಲ್ಲಿ ಹೆಂಗಿದೆ ಅಂದ್ರೆ, ತಲೆ ಹೆಂಗ್ ತಿರುಚಲಾಗಿದೆ, ಬ್ರೈನ್ ಡೆಡ್ ಆಗಿದೆ. ಪಾಕಿಸ್ತಾನ ಕೊಂಟ್ಕೊಬಿಡುತ್ತೆ ನಮ್ಮನ್ನ, ಮಾರ್ಬಿಡ್ತಾರೆ ಕಾಂಗ್ರೆಸ್. ಇದು ಇವತ್ತಿನ ದೇಶ ಸ್ಥಿತಿ. ಯಾರು ಸುಳ್ಳು ಹೇಳ್ತಾರೆ, ಯಾರು ಸತ್ಯ ಹೇಳ್ತಾರೆ, ಏನ್ ನಡೀತಾ ಇದೆ ಗೊತ್ತಿಲ್ಲ. ಇನ್ನೂ ಸಾಕಷ್ಟು ಮಾಹಿತಿಗಳಿದ್ದಾವೆ, ಮತ್ತೆ ನಾಳೆ ಸಾಕಷ್ಟು ಮಾಹಿತಿ ನಿಮಗೆ ತರ್ತಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ. ಧನ್ಯವಾದ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.